वास्तव न्यूज में स्वागत है अपना मैं हरदार हाँ बड़गांव जिला हरोगिरी क्रॉस के अब वहाँ पर कहीं दिनों से नहीं महीना भर हो गए ताकि वहाँ पर किसानों ने अपनी घर दार खेत बाड़ी अपने जानवरों को भी छोड़कर अब यहाँ पर रात दिन हरोगिरी क्रॉस में अब आंदोलन करने लग गए ताकि अब यहाँ पर आंदोलन इस तरह होने लग गया है ताकि ये एक धर्म विद्ध का अब ये ऐलान हो गया है ताकि धर्मविध अब ये किसानों ने ऐलान कर दिया है ताकि तब तक इनको इंसाफ नहीं मिलेगा तब तक यहाँ से ये आंदोलन नहीं हटेगा अब तो यहाँ पर इतना ट्रैफिक जाम हो गया है सिर्फ एम्बुलेंस को एक ही छोड़ने लगे हैं और बाकी के जो मोटर साइकिल जो भी ट्रक गाड़िया बस ये अब वहाँ पर रुकावट लगा चुके हैं किसानों ने अब तो यहाँ पर आस पास जाने वाले महाराष्ट्र को जो भी गाड़ियां हैं आप वहां पर नहीं जा सकते ताकि इस कुछ रास्ते अब महाराष्ट्र कर्नाटक के बीच आने वाला हरोगिरी क्रॉस अब वहां पर सब कुछ बंद रखा गया है ताकि अब यहां पर ट्रैफिक तो जाम होने लग गया है मगर किसानों ने अपना घर दार खेत बाड़ी सब कुछ छोड़ इस क्रॉस में आकर रात और दिन अब आंदोलन इसलिए करने लग गए ताकि गन्ने के जो भी इनका जो हक है जो इन्होंने जो मांग रखे हैं, वो पूरा करना चाहिए अब तो यहाँ पर गन्ने की जो शुगर फैक्ट्रिया है वो तो अक्सर ज्यादा उसके मालिक तो लीडर और नेता ही है मगर अब तक यहाँ पर आंदोलन होने लग रहा है नमएलए ना ना आकर इनको ना पूछ पाए और ना इस क्षेत्र के यहाँ के जो मंत्री अब वो भी नहीं आ पाए और यहाँ के जो एम पी आज वो भी नहीं आ पाए अब तो यहाँ पर ना कोई इनका आंदोलन को ना कोई पूछ पा रहा है और ना कोई देख पा रहा है और ना इनकी कोई मांगे आप पूरी हो पा रही है तो अब यहाँ पर अब इन्होंने यही थान के रखा है ताकि इसका नाम शायद ही रखा होगा धर्म विद का ये आंदोलन क्या ये आंदोलन सचमुच ही क्या धर्म विद्ध के हिसाब से ही क्या अब ये जीता जाएगा या फिर यहाँ से ये आंदोलन क्या हट जाएगा तो ये तो आते हुए दिनों में मालूम हो जाता है ताकि अब फिलहाल कर्नाटक से जाने वाले महाराष्ट्र महाराष्ट्र से आने वाले कर्नाटक को सारे रास्ते अब बंद कर दिए हैं ताकि अब यहाँ पर ट्रैफिक जाम से जनता परेशान है ये आंदोलन अब नहीं रोक पा रहा तो आइए किस किस तरह से अब यहाँ पर किसानों ने आंदोलन करने लग गए हैं और क्या आरोप करते हैं आपके सामने इसी रिपोर्ट में तो आइए देखेंगे एक रिपोर्ट में ಅಲ್ಲ ಈಗ ಎಲ್ಲ ಹೋರಾಟ ನಡೀತಾ ಇದೆ ಇದ್ರ ಮಧ್ಯದಲ್ಲಿ ನಿಮ್ಮ ಲೋಕಲ್ ಎಂ ಎಲ್ ಅಂದ್ರೆ ಲಕ್ಷ್ಮಣ್ ಸವದಿ ಅವರು ನಿನ್ನೆ ಒಂದು ಕಾರ್ಖಾನೆಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾರೆ ಅದಕ್ಕೆ ಏನ್ ಹೇಳ್ತೀರಿ ಹೇಳ್ತಾರೆ ಸಚಿವರು ಪಟ್ಟ ಎಮ್ ಎಲ್ ಎಗಳಾಗಲಿ ಎಂ ಪಿಗಳಾಗಲಿ ನಮ್ಗೆ ಸ್ಪಂದಿಸಿಲ್ಲ ಅದಕ್ಕೆ ಹೋರಾಟ ತ್ರಿವರ್ ರೂಪ ಅಂದರೆ ಅದು ಕ್ರಾಂತಿ ಅಥರಲ್ಲ ಆ ಥರ ಎಲ್ಲೆಲ್ಲಿ ಬೈಲಗೊಂಗಲ್ರೀ ರಾಮದುರ್ಗಿರಲಿ ಬೆಳಗಾವಿ ಇರಲಿ ಗುರುಲಾಪುರ ಕ್ರಾಸ್ ಇರಲಿ ಹಾಲೂರು ಕ್ರಾಸ್ ಇರಲಿ ಎಲ್ಲ ಕಡೆ ನಾವು ಬಂದು ಮಾಡಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂಥ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ದೃಷ್ಟಿಯಿಂದ ನಾವು ಎಲ್ಲರೂ ಕೂಡ ಹೋರಾಟ ಮಾಡಕ್ಕೆ ಸರ್ ನಮಗೆ ನ್ಯಾಯ ಸಿಗುತ್ತಾನೆ ಈ ಹೋರಾಟನ ನಮ್ಗೆ ಒಂದು ಒಂದೇಳಿ ನಿಮಗೆ ಯಾವ ಶಾಸಕರು ಬಂದು ಯಾರು ಬಂದು ನಿಮಗೆ ಕೇಳಿಕಂದ್ರೆ ನೀವು ಮುಂದೆ ಏನು ಹೋರಾಟ ಮಾಡಬೇಕು ಅದು ವಿಚಾರ ಇಟ್ಟುಕೊಂಡಿದೀವಿ ರೀ ಪ್ರತಿಯೊಬ್ಬ ಎಮ್ ಎಲ್ ಎ ಮನೆ ಮುಂದೆ ಎಂ ಪಿ ಮನೆ ಮುಂದೆ ಈ ಥರ ಹೆಂಗೆ ಅಡುಗೆ ಮಾಡಿದೀರಲ್ಲ ಹಂಗೆ ಅಡುಗೆ ಮಾಡವ್ರ ಓಟ್ ಹಾಕಿ ಕಳಿಸಿದ್ವಿ ನಿಮ್ಗೆ ಏನು ಮಾಡಿರಿ ಅಂತ ಕೇಳೋರು ನಮಗೆ ಯಾಕೆ ಸ್ಪಂದನೆ ಮಾಡಲಿಲ್ಲ ಅದನ್ನು ಕೇಳೋರ್ನು ಆಗೇನು ಉತ್ತರ ಕೊಡ್ತಾರ ನೋಡೋಮೆ ಮತ್ತು ಇನ್ನೊಂದು ಸಮಸ್ಯೆ ಸರ ಏನಾಗೈತಿ ಕೆಲವೊಬ್ಬರು ರೈತ ಕಡ್ರ ಕಪ್ಪ ಕಡ್ದ ಗೋಧಿ ಬಿತ್ತವನ ಕೆಲವರೆಲ್ಲ ಗರಿಗೆ ಬರೋಕೈತೆ ಅದ್ರ ಮೇಲೆ ಅವಂದು ಹೊಳಿ ಕೆಲವರು ಹತ್ತು ಹನ್ನೊಂದು ಲಕ್ಷ ಕೊಟ್ಟ ಟ್ಯಾಕ್ಟ್ರ್ ತಂದಾರ ಅವರು ಹನ್ನೊಂದು ಲಕ್ಷ ಕೊಟ್ಟು ಇಂಡಿಯನ್ದ ಜ್ಯಾಂಗ್ ತಂದಾರ ಅದನ್ನ ತರಿಬ್ರ ಅವ್ರಿಗೆ ತೊಂದರೆ ಈ ರೈತನ ಸಂಕಟ ನೋಲಾರದ ತುಪ್ಪ ಆಗೈತಿ ನಮ್ಗೆ ಯಾವ ಥರ ಮಾಡಬೇಕು ಅನ್ನೋ ಜಡ್ಜ್ಮೆಂಟು ನಾವು ಹಳದುತ್ತಿಗೆ ಮಾಡ್ತಿದ್ರು ಯಾರಿಗೇ ನೋವಾಗಬಾರದು ಯಾಕಂದ್ರೆ ಎಲ್ಲ ನಮ್ಮ ರೈತರು ರೈತ ಅಣ್ಣ ತಮ್ಮಂದರು ಅದರ ಸರ್ಕಾರಕ್ಕೆ ಮಾತ್ರ ನಾವು ಬಿಸಿ ಮುಟ್ಟಿಸ್ಕೊಂಡು ದೃಷ್ಟಿಯಿಂದ ಮಾಡ್ತೀವಿ ಹೊರತ ನಿಮ್ಮ ಹೋರಾಟ ಮಾಡೋ ಉದ್ದೇಶ ಸರ್ಕಾರಕ್ಕೆ ಮುಟ್ಟಿಸುವ ಒಂದು ಸಂದೇಶ ಹೇಳಿ ಸರ್ ಸಂದೇಶನ ಡೆಫಿನೆಟ್ ಹೇಳ್ತೀನಿ ರೀ ಇವಾಗ ನೋಡ್ರಿ ಒಂದು ಟನ್ ಕಬ್ಬನ್ ನುಡಿಸಿರಿ ಅಂದ್ರೆ ಏನ್ರಿ ಹದಿನಾಲ್ಕು ಸಾವಿರದ ಎರಡ್ನೂರು ರೂಪಾಯಿ ಅಮೌಂಟ್ ಬರ್ತಾ ಚಿತ್ತ ಅಳವರು ರಿಪೋರ್ಟ್ ಕೊಟ್ಟಾರ ನಮ್ಗೆ ಏನು ಸೆಂಟ್ರಲ್ ಗೌರ್ಮೆಂಟ್ ಅವರು ಅದರ ಅದರ ಸಹ ಭಾಗಿತ್ವದಲ್ಲಿ ಎಕ್ಸ್ ಆರ್ಮಿ ಅವರು ಅಲ್ಲಿ ಗುರ್ಲಾಪುರ್ ಕ್ರಾಸ್ ಮಟ್ಟದಾಗ ಬೆಂಬಲ್ ಕೊಟ್ಟರು ಇಲ್ಲಿ ಇವತ್ತಿನ ದಿವಸ ಎಕ್ಸ್ ಆರ್ಮಿ ಅವರು ಬೆಂಬಲ್ ಬಂದರು ಅವ್ರಿಗೆ ನಾವು ಸ್ವಾಗತ ಕೊಡ್ತೀವಿ ಇವತ್ತ ಈ ಹೋರಾಟವನ್ನು ನಡದತಿ ಈಗ ನಾಲ್ಕನೇ ದಿವಸ ಮುಗಿದ ಐದನೇ ದಿವಸ ಕಾಲಿಟ್ಟವು ಅದಕ್ಕ ಯಾರು ಏನು ಮಾಡಕ ಇನ್ನಾದ್ರೂ ಏನ ಅವ್ರ ಯಕ್ಷನ್ ಕೊಡುವಾರ ಅದಕ್ಕೆ ನಮ್ಮ ರಾಯಬಾಗ್ ತಾಲೂಕಾ ಕ್ಷೇಮವಾದಿ ಸಂಘದ ಅಂದ್ರ ಮಾಜಿ ಸೈನಿಕರು ಎಲ್ಲಾರು ರೈತರಿಗೆ ಎಲ್ಲರಿಗೂ ಬೆಂಬಲ ಬೆಂಬಲವು ನಾವು ಈಗಾಗಲೇ ಹರಿಗಿರಿಗೆ ಹೋಗಿ ಬಂದದ್ವು ಇನ್ನು ಮುಂದ್ ಹೋಗಾರದ್ರು ಮುಂದ್ ರೈತರ ಮಕ್ಕಳ ನಾವು ಮಾಜಿ ಸೈನಿಕರ ಏನಾಯ್ತು ನಾವು ರೈತರ ಅದಕ್ಕ ರೈತರದ ಏನ್ ಈಡೇರಿಕೆ ಐತಿ ಅದನ್ನ ಬೇಗ ಮಾಡ್ರಿ ಅಂತ ಹೇಳಿ ನಾವು ಮಾಜಿ ಸೈನಿಕರು ಸೈನಿಕರು ಎಲ್ಲಾ ಕಳಕಳಿಯಿಂದ ಕೇಳ್ಕೊಳತ್ತದೇವು ಮತ್ತ ಇನ್ನ ಐದೈದ ದಿವಸ ಮಟ್ಟಕ್ ಹೋಗೈತಿ ಇದು ಆಗುತ್ತನ ಅಂತ ನಾವು ಬಿಡಂಗ ಇಲ್ಲ ಇದು ನಾವು ರೈತರಿಗೆ ಏನ್ ಉದ್ದೇಶ ಇಟ್ಕೊಂಡು ಉದ್ದ ಇಟ್ಕೊಂಡ್ ಇದನ್ನ ಕೇಳತ್ತಿಲ್ಲ ನಾವು ರೈತ ಬೆಳದಂತ ಅದಕ್ಕೆ ಬೆಲೆ ನಾವು ಅಷ್ಟ ಮತ್ತೇನ್ ಯಾಕಂದ್ರ ಹೊರ ಈಗ ಗುಜರಾತ್ ದಾಗದು ನಾಕ್ ಸಾವಿರದ ಐದನೂರ ಇಲ್ಲಿ ನಾವ್ ಏನ್ ಅಂದ್ರೆ ಮೂರ್ ಸಾವಿರದ ಐದ್ನೂರ ಅಟ್ಟ ಹೆಚ್ಚಿಗೆ ಬಿಡಾತಿದಿವ ಅದೇನ್ ಫ್ಯಾಕ್ಟ್ರಿ ಮಾಲಕರಿಗೆ ಏನ್ ಬಾಳ್ ಆಗುದಿಲ್ಲ ಎಲ್ಲರೂ ಫ್ಯಾಕ್ಟರಿ ಮಾಲಕರ ಕ್ರಾಸ್ ಎರಡನೇ ದಿವಸ ಪ್ರತಿಭಟನೆ ನಡೆದಂತೆ ಗುರ್ಲಾಪುರ್ ಕ್ರಾಸ್ ದಾಗ ಐದ್ ದಿವಸ ಆತು ಇನ್ನೂ ಆದರೂ ನಿನ್ನೆ ಡಿ ಸಿ ಅವರು ಬಂದು ಅಷ್ಟ ಏನೋ ಒಂದು ಸಂಧಾನ ಮಾಡಕ್ಕೆ ಬಂದಿರೋ ಅದು ಸಂಧಾನ ಕೆಲಸ ಆಗಿಲ್ಲ ಆದ ಕಾರಣ ಮೂರು ಸಾವಿರದ ಐದುನೂರು ರೂಪಾಯಿ ನಮ್ಮ ರೈತರಿಗೆ ಬೆಂಬಲ ಬೆಲೆ ಇದನ್ನು ಘೋಷಣೆ ಮಾಡುತ್ತಾನೆ ಈ ಸ್ಟ್ರೈಕ್ ಕಂಟಿನ್ಯೂ ಇರ್ತೈತಿ ಆದ ಕಾರಣ ಇಲ್ಲಿ ಎಲ್ಲ ಸಮಸ್ಯೆ ಏನಾಗಿತ್ತು ಅಂದ್ರೆ ಈ ಲಾರಿಗಳು ಮುಂದೆ ಈ ದೊಡ್ಡ ದೊಡ್ಡ ವಾಹನಗಳಿಗೆ ಇವಕ್ಕೆಲ್ಲಕ್ಕೂ ಮೂವತ್ತು ಮೂವಟನ್ನೂ ವೇಟೇಜ್ ಇರ್ತಾವೆ ಇವಕ್ಕೆಲ್ಲದಕ್ಕೂ ಹೊಣೆಗಾರ ಯಾರು ಹಾಕತ್ತಂದ್ರೆ ಸರ್ಕಾರ ಹಾಕತ್ತ ಯಾಕಂದ್ರೆ ಇದನ್ನೆಲ್ಲ ಕರೆಕ್ಟ್ ರೌಟ್ ಬೇಗನೆ ರೇಟ್ ಘೋಷಣೆ ಮಾಡಿರನ್ ಈ ಲಾರಿ ಮಾಲೀಕರಿಗೆ ಆತು ತೊಂದರೆ ಆಗಂಗಿಲ್ಲ ರೈತರ ಕಷ್ಟ ಇದಕ್ಕೆ ಬೇಗನೆ ಸ್ಪಂದಿಸ್ಬೇಕಂತ ಹೇಳಕ್ ಕಷ್ಟಪಡ್ತೀವಿ ಸರ್ ಒಂದ್ ವೇಳೆ ನಿಮ್ಗೆ ನೀವು ಘೋಷಣೆ ಮಾಡಿತ್ತು ಅಂದ್ರೆ ಎಷ್ಟು ದಿವ್ಸ ನೀವು ಇದೇ ತರ ಈ ಘೋಷಣೆ ಘೋಷಣೆ ಮಾಡ್ಲಿಕ್ಕೆ ಅಂದ್ರೆ ನಮ್ಮ ರೈತರು ಸಾರ್ವಜನಿಕವಾಗಿ ಎಲ್ಲಾ ಪಟ್ಟಿ ಮಾಡಿ ಅನ್ನ ಪ್ರಸಾದ ಮಾಡ್ತಾರೆ ಹಿಂಗ ಅದನ್ನ ಘೋಷಣೆ ಆಗುವವರಿಗೆ ಯಥಾಸ್ಥಿತಿ ಮುಂದುವರಿಯುತ್ತೆ ಮತ್ತೆ ಇಲ್ಲಿ ಶಾಸಕರು ಇಲ್ಲಿ ಯಾರು ಬಂದು ಸ್ಪಂದನೆ ಮಾಡಿ ಶಾಸಕರು ಅಲ್ಲಿ ಇದಕ್ಕೆ ಗುರ್ಲಾಪುರ ಕ್ರಾಶಿಗೆ ಹೋಗಿ ಮಾಡಿದಾರ ಇಲ್ಲೇನು ಏನಾದ್ರು ಸ್ಪಂದನೆ ಬಂದೆ ಮಾಡಿಲ್ಲ ಮಾಜಿ ಶಾಸಕರು ಅವರು ಏನು ಅಲ್ಲಿ ಹೋಗಿಲ್ಲ ಇಲ್ಲಿ ಬಂದಿಲ್ಲ ಇನ್ನು ಜನಪ್ರತಿನಿಧಿಗಳು ಒಬ್ಬೊಬ್ರು ಬಂದು ಹೇಳ್ತಾ ಇದಾರೆ ಅದ್ರಾಗ ಫ್ಯಾಕ್ಟ್ರಿ ಮಾಲೀಕರ ಮೊದ್ಲು ಹೇಳ್ಬೇಕಾಗ್ಯದ ಯಾಕಂದ್ರೆ ಸಚಿವರು ಅವರು ಅದಾರ ಎಮ್ ಎಮ್ ಎಲ್ ಎಗಳು ಅವ್ರ ಅದಾರ ಅವರು ಅವರು ಫ್ಯಾಕ್ಟ್ರಿ ಅದಾವ ಅದಕ್ಕೆ ಅವ್ರು ಬಂದು ಮೊದಲು ಅಲ್ಲಿ ಅದಕ್ಕೆ ಒಂದು ಏನ್ರೇ ಯೋಗ್ಯವಾದ ಸ್ಪಂದನೆ ಕೊಡ್ಬೇಕಾಗಿ ನಂತರ ಮತ್ತೆ ಇಲ್ಲಿ ನಿಂತಂತ ಟ್ರಕ್ ಮೇಲೆ ಲಾರಿ ಮಾಲಕರು ಸರ ನೀವು ಒಂದ್ ಎರಡು ಮೂರು ದಿವಸ ನಿಂತ ನಿಂತು ಬಿಟ್ರಿ ಸರ ಇವ್ರಿಗೆ ಯಾರ ಹೊಣೆಗಾರ ಹೊಣಿಗಾರ ಇದರ್ಮೆಂಟ್ ಹೊಣೆಗಾರ ಆಗುತ್ತೆ ಯಾಕೆ ಹೊಣೆಗಾರ ಅಂದ್ರೆ ಇಲ್ಲೆಲ್ಲ ಇಲ್ಲಿ ಆಗ್ಬೇಕಾದ್ರೆ ರೈತರ ಕಷ್ಟ ರೀ ಈ ರೈತರ ಕಷ್ಟ ಹೊಂದಾಗಿರೋ ರೈತರನ್ನ ರೋಡ್ ತಂದಾರ ಯಾರೀ ಗೋರ್ಮೆಂಟ್ ರೀ ಈ ಫ್ಯಾಕ್ಟ್ರಿ ಮಾಲಕರೀ ಈ ಫ್ಯಾಕ್ಟ್ರಿ ಮಾಲಕರ ತಂದಾರ ಅಂದ್ಬಿಳಕ್ರಿ ಅದಕ್ಕೆ ಹೊಣೆಗಾರ ಗೋರ್ಮೆಂಟ್ ಆಗ್ಬೇಕತ್ರಿ ಮಲ್ಲಾನಗೌದ್ರೆ ಹೋಲಾಡ್ಸ್ಬೇಕಾದ್ರೆ ಔಷಧಿ ದಿನಕ್ಕೆ ದಿನಕ್ಕೆ ತುಟ್ಟಿ ಆಗ್ತಾ ಇದೆ ಸಾವಿರ ರೂಪಾಯಿ ತುಟ್ಟಿ ಆಗ್ತಾ ಇದೆ ರೈತನಿಗೆ ಈಗ ಯಾರು ಬೆಂಬಲ ನಿಲ್ಲಿಕ್ಕೆ ಅಂದ್ರೆ ಯಾರು ನಿಲ್ತಾರ್ ಸರ್ ಅದಕ್ಕೆ ನಾವೆಲ್ಲರೂ ಕೂಡಿ ರೈತರಿಗೆ ಬೆಂಬಲ ಕೊಡ್ತೇವೆ ಇನ್ನು ಎಲ್ಲಿ ತಕ್ಕ ಅವರಿಗೆ ಸಿಗಬೇಕಾದಂತದ ಅವ್ರಿಗೆ ಏನೋ ಬೇಡಿಕೆದ ಬೇಡಿಕೆ ಸಿಗಬೇಕಂತ ನಾ ಎಲ್ಲ ರಾಜಕಾರಣಿಗಳಲ್ಲಿ ಎಲ್ಲಾ ಕ್ಷೇತ್ರದವ್ರ್ಗೆ ಕೇಳ್ಕೋದಂದ್ರೆ ನಾ ದೊಂದೊಂದ್ ಏನತ್ತಿಲ್ಲ ಸರ್ ಇಲ್ಲಿ ಅದಂತ ಶಾಸಕರು ಯಾರು ಬಂದಿಲ್ಲ ಸರ್ ಕ್ಷೇತ್ರದ ಸರ್ ಶಾಸಕರು ಬಂದಿಲ್ಲ ಅಂದ್ರೆ ನಾನು ಹೇಳೋದು ಎಲ್ಲರೂ ಪರವಾಗಿಲ್ಲ ಬಾಲ್ಯ ನಾನು ಎಲ್ಲಾನು ಕೇಳ್ತಾ ಇದ್ದೀನಿ ಇರೋದಂತ ಎಂ ಪಿ ಎಂ ಅವ್ರಿಗೂ ಫ್ಯಾಕ್ಟ್ರಿದಂತ ಸರ್ ಈ ಕ್ಷೇತ್ರದಾಗ ಮತ್ತೆ ಅವ್ರು ಹೆಂಗ್ ಬರ್ತಾರ ಸರ್ ಅದಕ್ಕೆ ಹೇಳೋದು ಅವ್ರಿಗೆ ಯಾರು ಫ್ಯಾಕ್ಟ್ರಿ ಮಾಲೀಕರದಾರಲ್ಲ ಅವ್ರ ಅವರು ಅಂತ ಅದಕ್ಕೆ ಬರಂಗಿಲ್ಲ ಸಕ್ರೆ ತಯಾರ ಮಾಡುದೇನಾಲ್ ಇವೆಲ್ಲ ತಯಾರು ಮಾಡ್ಕೊಂಡು ಏನ್ ಮಾಡ್ತಾರೆ ಅವ್ರದ್ದು ತಮ್ದ ಖರ್ಚು ಕರೆಕ್ಟ್ ತೋರಿಸ್ರು ಏನ್ ಮಾಡ್ತಾರೆ ನಾವ್ ಸಕ್ರೆ ಗಿಂತ ಕೊಡ್ತೀವಿ ಕಬ್ಬಾ ಕಬ್ಬ ಕೊಟ್ಟ ಮತ್ತೆ ಅದ ಎಷ್ಟೇ ಲಿಮಿಟ್ ಅದಕ್ಕೆ ಅದು ಹಸಿ ರೌಂಡ್ ರೌದಿರ್ಬಾರ್ದು ಅದು ಡ್ರೆನೇಜ್ ಕರೆಕ್ಟ್ ಇರಬೇಕು ಆಮೇಲೆ ಅದು ಸ್ವಲ್ಪ ಲಿಮಿಟೇಷನ್ ಅದ್ರದ ರೇಷಿಯೋ ಹನ್ನೊಂದು ಪಾಯಿಂಟ್ ಹದಿನೈದು ಹದಿನಾರು ತಲಾ ಬರ್ಬೇಕಲ್ಲ ಅದ್ಮೇಲೆ ಸಕ್ರೆ ಹೋಯ್ತಾರ ಕಬ್ಬು ಹೋದ ನಮ್ಗೆ ಎಷ್ಟು ಕೊಡ್ಬೇಕು ರೈತರು ಕೊಡಂಗಿಲ್ಲ ಅವರು ಅದರಿಂದ ತಮ್ಮ ಸ್ವಂತ ಲಾಭ ಮಾಡ್ಕೊಂಡು ಫ್ಯಾಕ್ಟ್ರಿ ಎಲ್ಲ ಹಾಕಿದ್ವಿ ಆರಾಮ ಅಣಂದಗಾರದ ರೈತರು ಬೆಳೆಸಿದ್ರು ಅವ್ರದ್ದು ಕಚೇ ಇಲ್ಲ ಈಗ ಟ್ರ್ಯಾಕ್ಟರ್ ಬೆಲೆ ಟ್ರ್ಯಾಕ್ಟರ್ ರೇಟ್ ಜಾಸ್ತಿ ಆಗೈತಿ ಡೀಸೆಲ್ ರೇಟ್ ಜಾಸ್ತಿ ಐತಿ ಪೆಟ್ರೋಲ್ ಜಾಸ್ತಿ ಆಯ್ತಿ ಆಮೇಲೆ ಅದನ್ನೆಲ್ಲ ತಾನು ಹಾಕಿದಲ್ಲಿ ಕಪ್ ಬೆಳದಿತ್ತು ಹಾಕುದು ಬಿಡ್ತಿವ ಅಂದ್ರೆ ಕಪ್ ಬೆಳೆದ್ರಿ ಮತ್ತೆ

ಮುಟ್ಟು ಬಂದಾಗ ನೀವ್ ಈ ಉತ್ತರ ಇಲ್ಲಿ ನಿಂತಾರಲ್ಲ ಈಗ ಬೀದಿಗೆ ಅವಾಗ ಅವ್ರು ನಿಲ್ಸಿರಿ ಅಂದ್ರೆ ನೀವ್ ತಾವ ಬರ್ತೀರ ಅವ್ರ ಮೊದಲ ಆಯ್ಕೆ ಮಾಡಲ್ ನಿಮ್ಮಲ್ಲಿ ತಪ್ಪೈತೆ ಯಾವ ನಿಮ್ ಪರಿ ಈಗ ಒಬ್ಬ ರೈತ ಇರ್ತಾನ ಒಳೆ ಒಬ್ಬರ ರೈತ ನಿಲ್ಸಿ ನೀವು ಆರ್ಸಿ ತೊಗೊಂಡ್ಬರಿ ಯಾಕ ಗೊತ್ತೈತಿ ಅವ್ ಕಬ್ಬಾಯಿ ನೀರ್ ಹಾಸೋದಂಗ